Hi, welcome to my YouTube channel. ನಾನಿವತ್ತು ನಿಮಗೋಸ್ಕರ ರಾಗಿ ಮಣ್ಣಿ, ರಾಗಿ ಹಲ್ವಾ ಅಥವಾ ಖೀರು, ರಾಗಿ ಖೀರು ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾವು ರಾಗಿಯನ್ನು ಒಂದು ಲೋಟ ರಾಗಿಯನ್ನು ತೊಗೊಂಡ್ಬಿಟ್ಟು ಚೆನ್ನಾಗಿ ನೀರು ಹಾಕ್ಬಿಟ್ಟು ತೊಳ್ಕೊಬೇಕು. ಮೇಲೆ ಬಂದಂತಹ ಕಸ ಎಲ್ಲ ಹೋಗುತ್ತೆ. ಚೆನ್ನಾಗಿ ತೊಳೆದು ಏನಿಲ್ಲ ಅಂದರೂ ಒಂದು ಐದಾರು ಸರಿ ನಾವು ರಾಗಿನ ತೊಳ್ಕೊಬೇಕು. ತೊಳ್ಕೊಂಡಾದಮೇಲೆ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದಕ್ಕೆ ಕೊಬ್ಬರಿಯನ್ನು ಹಾಕಬೇಕು. ನಾವು ಕೊಬ್ಬರಿ ಹಾಕೋದ್ರಿಂದ ಅದು ಸಾಫ್ಟಾಗಿ ಬರುತ್ತೆ, ಚೆನ್ನಾಗಿ ಇರುತ್ತೆ ಅಂತ, ಸ್ವೀಟು ಕೂಡ ಚೆನ್ನಾಗಾಗುತ್ತೆ, ಟೇಸ್ಟು ಚೆನ್ನಾಗಿ ಬರುತ್ತೆ ಅಂತ. ನಾವು ಮಿಕ್ಸಿ ಜಾರಿಗೆ ಹಾಕಿ ಆದಮೇಲೆ ಹಾಲು ಬರಬೇಕು. ಅದು ಚೆನ್ನಾಗಿ ಬಂದಾಗ ಅದನ್ನು ಒಂದು ಜಾಲರಿಯಲ್ಲಿ ನಾವು ಸೋಸ್ಕೋಬೇಕು. ಸೋಸ್ಬಿಟ್ಟು ಮತ್ತೆ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಮತ್ತೆ ಸ್ವಲ್ಪ ನೀರು ಹಾಕಿಬಿಟ್ಟು ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಗ್ರೈಂಡ್ ಮಾಡ್ಕೊಂಡಾದಮೇಲೆ ಅದಕ್ಕೆ ಒಂದು ಎರಡು ಮೂರು ಏಲಕ್ಕಿಯನ್ನು ಚೆನ್ನಾಗಿ ಪುಡಿ ಮಾಡಿ ಕುಟ್ಕೊಂಡು ಅದಕ್ಕೆ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಪುಡಿ ಮಾಡಿ ಆದಮೇಲೆ ಬಂದಂಥ ಹಾಲಿನ ಜೊತೆಯಲ್ಲಿ ನಾವು ಈ ಏಲಕ್ಕಿ ಪುಡಿಯನ್ನು ಹಾಕಬೇಕು. ಆ ಒಂದು ಗಮ್ ಅಂತ, ಏಲಕ್ಕಿಯ ಗಮ್ ಅನ್ನೋ ವಾಸನೆ ಅದರಲ್ಲಿ ಬರೋದರಿಂದ ತಿನ್ನಲಿಕ್ಕೂ ಕೂಡ ರುಚಿಯಾಗಿರುತ್ತೆ ಅಂತ ಅಷ್ಟೇ. ಆ ಏಲಕ್ಕಿ ಪುಡಿ ಹಾಕಿ ಆದಮೇಲೆ ಒಂದು ಸ್ವಲ್ಪ ನಾವು ಸ್ಪೂನ್ ತೊಗೊಂಡು ತಿರುಗಿಸ್ಬೇಕು. ಮಿಕ್ಸ್ ಮಾಡಾದಮೇಲೆ ನಾವು ಒಂದು ಪ್ಯಾನ್ ಇಟ್ಕೊಂಡ್ಬಿಟ್ಟು ಸ್ಟವ್ ಮೇಲೆ ಅದಕ್ಕೆ ತುಪ್ಪವನ್ನು ಸವರಬೇಕು. ತುಪ್ಪ ಸವರಿ ಆದಮೇಲೆ ನಾನು ತಗೊಂಡಂಥ ಹಾಲನ್ನು ಹಾಕಬೇಕು. ಈ ಹಾಲು ಹಾಕಿದಾಗ ರಾಗಿ ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರಾಗಿ ಹಾಲಿನ ಜೊತೆಯಲ್ಲಿ ನಾನು ಬೆಲ್ಲವನ್ನು ಪುಡಿ ಮಾಡಿ ಅದನ್ನು ಮಿಕ್ಸ್ ಮಾಡಿದ್ದೀನಿ. ಎರಡೂ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದೇ ರೀತಿ ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ನಾವು ತಿರುಗಿಸ್ತಾ ಇರಬೇಕು. ನಾವು ಮಿಕ್ಸ್ ಮಾಡಿ ಇದೇ ರೀತಿ ಮಿಕ್ಸ್ ಮಾಡಿ ಮಾಡ್ತಾ ಮಾಡ್ತಾ ಸ್ವಲ್ಪನೇ ಗಟ್ಟಿ ಆಗ್ತಾ ಹೋಗುತ್ತೆ. ಹೈ ಫ್ಲೇಮಿಗೆ ಇಟ್ಟಾಗ ಆಗಿಬಿಟ್ರೆ ತುಂಬ ಗಟ್ಟಿಯಾಗಿ ಹೋಗ್ಬಿಡುತ್ತೆ. ಅದಕ್ಕೆ ನಾವು ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡು ಗೂರಾಡ್ತಾ ಇದ್ದರೆ ಅಥವಾ ಮಿಕ್ಸ್ ಮಾಡ್ತಾ ಇದ್ದರೆ ಈ ರೀತಿ ಗಟ್ಟಿಯಾಗುತ್ತೆ, ಇಲ್ಲ ತಳ ಹಿಡಿದ್ಬಿಡುತ್ತೆ. ಈ ಥರ ಮಿಕ್ಸ್ ಮಾಡ್ತಾನೇ ಇರಬೇಕು, ಮಾಡ್ತಾ ಇರಬೇಕು. ಸ್ಲೋ ಆಗಿ ಮಾಡ್ತಾ ಮಾಡ್ತಾ ಅದು ಗಟ್ಟಿ ಆಗ್ತಾ ಹೋಗುತ್ತೆ. ನೋಡ್ಬೋದು ನೀವು ಯಾವ ರೀತಿ ಅದು ಮಿಕ್ಸ್ ಆಗ್ತಾ ಇದೆ, ಒಂದು ಹದಕ್ಕೆ ಬರ್ತಾ ಇದೆ ಅಂತ ಹೇಳಿ. ಇದೇ ರೀತಿ ಕಂಟಿನ್ಯೂ ಮಾಡಿದಾಗ ಪೂರ್ತಿ ಅದು ಆಯಿತು, ಬೆಂದ ಆಯ್ತಪ್ಪ ಅಂತ ಅಂದಾಗ ನಾವು ಅದನ್ನು ಕೆಳಗಿಳಿಸ್ಬೇಕು. ಇದ್ರ ಮೇಲೆ ನಾವು ಸ್ವಲ್ಪ ತುಪ್ಪವನ್ನು ಕೂಡ ಹಾಕಿ ಮಿಕ್ಸ್ ಮಾಡಿದರೆ ಇನ್ನೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ಆ್ಯಸ್ your wish, ತುಪ್ಪ ಇಷ್ಟ ಇರೋರು ಹಾಕ್ಬೋದು, ಇಲ್ಲದೇನೂ ಇರ್ಬೋದು. ಈ ಥರ ಮಿಕ್ಸ್ ಎಲ್ಲ ಮಾಡಿ ಆದಮೇಲೆ ನಾವು ಈ ರಾಗಿ ಹಲ್ವಾ ಅಥವಾ ರಾಗಿ ಮಣ್ಣಿನ ನಮ್ಮ ಕಡೆಗೆಲ್ಲ ಖೀರು, ರಾಗಿ ಖೀರು ಅಂತ ಹೇಳ್ತಿದ್ವಿ. ಇದನ್ನು ನಮ್ಮಮ್ಮ ನನಗೆ ಕಲಿಸ್ಕೊಟ್ಟಿದ್ರು. ಇದು ನಮಗೆ ತುಂಬ ಇಷ್ಟ ಆಗ್ತಾಯಿತ್ತು. ಅದೇ ರೀತಿ ನಾನಿವತ್ತು ಇದನ್ನು ಮಾಡ್ತಾಯಿದ್ದೀನಿ. ತಟ್ಟೆಗೆ ನಾನಿವಾಗ ತುಪ್ಪವನ್ನು ಹಾಕ್ತಾಯಿದ್ದೀನಿ. ಅದನ್ನು ಪೂರ್ತಿಯಾಗಿ ತಟ್ಟೆಗೆ ಸವರಬೇಕು. ಈ ರೀತಿ ತುಪ್ಪವನ್ನು ತಟ್ಟೆಗೆ ಸವರಿ ಆದಮೇಲೆ ನಾವು ಬೆಂದಂತಹ ರಾಗಿ ಮಣ್ಣಿನ ನಾವು ಇದರಲ್ಲೇ ಹಾಕಿ ಸಮನಾಗಿ ಹಾಕಬೇಕು. ನನ್ನ ವಾಯ್ಸು ತುಂಬ ಸ್ಲೋ, ಬೋರಿಂಗ್ ಅಂತ ಅನಿಸ್ಬೋದು, ದಯವಿಟ್ಟು ಕ್ಷಮೆ ಇರಲಿ. ನನ್ನ ವಾಯ್ಸು ಇರೋದೇ ಹೀಗೆ. ಈ ರೀತಿ ಪೂರ್ತಿ ಹಾಕಿ ಆದಮೇಲೆ ನಾವು ಅದನ್ನು ಸಮನಾಗಿ ಹಾಕಿ ಮೇಲೆ ಗಸಗಸೆ ಮತ್ತು ತುರಿದಂತಹ ಕೊಬ್ಬರಿ, ಒಣ ಕೊಬ್ಬರಿಯನ್ನು ಹಾಕಿದರೆ ರಾಗಿ ಮಣ್ಣಿ, ರಾಗಿ ಹಲ್ವಾ ರೆಡಿಯಾಗುತ್ತೆ. ಇದು ತುಂಬಾ ಇಷ್ಟವಾದಂಥ ಒಂದು ತುಂಬ ಇಷ್ಟ ಆದಂಥ ಒಂದು ಸಿಹಿ ತಿನಿಸು ಅಂತಲೇ ಹೇಳ್ಬೋದು ನಮ್ಮ ಮನೆಯವ್ರಿಗೆಲ್ಲರಿಗೂ. ತುಂಬ ಚೆನ್ನಾಗಿ ಬಂದಿದೆ, ಗಮ್ ಅಂತ ಪರಿಮಳ ಕೂಡ ಬರ್ತಾ ಇದೆ. ಇದನ್ನು ಇಡೀ ಓವರ್ ನೈಟ್ ನಾವು ಇಟ್ಟು ಮುಚ್ಚಿಟ್ಟು ಫ್ರಿಜ್ಜಲ್ಲೂ ಕೂಡ ಇಟ್ಟರೆ ಇನ್ನೂ ತುಂಬ ಕೂಲ್ ಆ್ಯಂಡ್ ಟೇಸ್ಟ್ ಆಗಿರುತ್ತೆ. ಈ ಬೇಸಿಗೆಗೆ ಈ ಒಂದು ರಾಗಿ ಮಣ್ಣಿ ಅಥವಾ ರಾಗಿ ಹಲ್ವಾ ತುಂಬಾ ದೇಹಕ್ಕೆ, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ಬೋದು. ಇದು ದೇಹಕ್ಕೆ ತಂಪನ್ನು ಕೂಡ ಮಾಡುತ್ತೆ ಮತ್ತು ಶ ನಿಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಯಾಕೆಂದರೆ ಬೆಲ್ಲವನ್ನು ಹಾಕಿರ್ತೀವಿ, ರಾಗಿನೂ ಇರುತ್ತೆ ಅಲ್ವಾ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ರಾಗಿ ಹಾಲನ್ನು ಕೂಡ ಹಾಗೇ ಕುಡಿಬೋದು, ಅದು ಕೂಡ ದೇಹಕ್ಕೆ ತಂಪನ್ನು ಮಾಡುತ್ತೆ. ಫೈನಲಿ ರಾಗಿ ಹಲ್ವಾ ರೆಡಿಯಾಗಿದೆ. ನೀವು ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thanks for watching.